ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಶಾಸಕ ಎಚ್.ಸಿ. ಬಾಲಕೃಷ್ಣರವರ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಮಣಿಗನಹಳ್ಳಿ ಸುರೇಶ್ ಹಾಗೂ ಪೂಜಾರಿಪಾಳ್ಯ ಕೃಷ್ಣಮೂರ್ತಿರವರುಗಳು ಮಾತನಾಡುತ್ತಾ, ಗಣಪತಿ ದೇವಾಲಯದ ವಿಚಾರದಲ್ಲಿ ಧರ್ಮ ದಂಗಲ್ ನಡೆಸುತ್ತಿದ್ದಾರೆ ಮಾಜಿ ಶಾಸಕ ಎ. ಮಂಜುನಾಥ್ ಅವರು. ತಾವೇ 5 ವರ್ಷಗಳು ಶಾಸಕರಾಗಿದ್ದಾಗ ಒಡೆದ ಫ್ಲೈಓವರ್ ಈಗ ನೆನಪಿಗೆ ಬಂದಿದೆ. ಶಾಸಕ ಎಚ್.ಸಿ. ಬಾಲಕೃಷ್ಣರವರ ವಿಚಾರದಲ್ಲಿ ಹಗುರವಾಗಿ ಮಾತನಾಡಬಾರದು ಎಂದರು. ಹಗುರವಾಗಿ ಮಾತನಾಡುವುದು ಸರಿಯಲ್ಲ ಎಂದರು.
ಈಗ ಮಾಗಡಿ ಟೌನಿನ ಬಗ್ಗೆ ನನಗೆ ಅಷ್ಟೊಂದು ವಿಚಾರಗಳು ಗೊತ್ತಿಲ್ಲ. ಆದ್ರೂ ಹಿಂದೆ ತಿಳಿದಿರ್ತಕ್ಕಂಥ ವಿಚಾರವಾಗಿ ಇವತ್ತು ನಿನ್ನೆ ex-MLA ಅವರು ಒಂದು ಮಾತನ್ನು ಹೇಳಿದ್ದಾರೆ, ಫ್ಲೈಓವರ್ ಮಾಡಲಿ ಬಾಲಕೃಷ್ಣ ಅವರು ಅಂತೇಳಿ. ಫ್ಲೈಓವರ್ ಬೇಕಾ, ಮಾಗಡಿ ಯಾವ ರೀತಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಮಾಗಡಿ ಜನತೆ ಮತ್ತು ಮಾಗಡಿ ಪುರಸಭಾ ಸದಸ್ಯರು ಮತ್ತು ಹಿರಿಯರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಮಾನ್ಯ ಶಾಸಕರ ಹತ್ರ ಕೆಲಸ ಮಾಡಿಸ್ಕೊತಾರೆ. ಮಾಜಿ ಶಾಸಕರಿಗೆ ನನ್ನ ಒಂದು ಮನವಿ ಏನಪ್ಪ ಅಂತಂದರೆ, ಅವರು 5 ಬಾರಿ ಶಾಸಕರಾಗಿ ಬಾಲಣ್ಣವರು ಕೆಲಸ ಮಾಡ್ತಿದ್ದಾರೆ. 25 ವರ್ಷ ರಾಜಕೀಯ, 25ರಿಂದ 30 ವರ್ಷ ರಾಜಕೀಯ ಜೀವನ, ಇಡೀ ಅವ್ರ ಕುಟುಂಬ ರಾಜಕೀಯ ಜೀವನದಲ್ಲಿದ್ದು ಮಾನ್ಯ ಮಂತ್ರಿಗಳಾದಂತಹ ಮಾಜಿ ಮಂತ್ರಿಗಳಾದಂತಹ HM ರೇವಣ್ಣವರೇ ಒಂದು 2-3 ಸಭೆಗಳಲ್ಲಿ ಹೇಳಿದ್ದಾರೆ. ಅವ್ರ ತಂದೆಯವ್ರು ಮಾಡ್ತಂಥ ಕೆಲಸ, ಅವ್ರ ಚಿಕ್ಕಪ್ಪ ಅವ್ರು ಮಾಡಿದಂಥ ಕೆಲಸ, ನರಸಪ್ಪನವರು ಅದ್ರ ಬಗ್ಗೆ ಎಲ್ಲ ಅವರು ಹೇಳಿದ್ದಾರೆ. ಮಾನ್ಯ ಮಂಜುನಾಥ್ರವರು ಎಲ್ಲೋ ಒಮ್ಮೆಲೆ 5 ವರ್ಷ ನಮ್ಮ ಮಾಗಡಿ ತಾಲೂಕಿನ ಜನಪ್ರತಿನಿಧಿಯಾಗಿ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ನಾವು ಗೌರವ ಕೊಡ್ತೇವೆ ಅವರು ಆ ಒಂದು ಶಾಸಕ ಸ್ಥಾನಕ್ಕೆ, ಅವರ ಆಡಳಿತಕ್ಕೆ. ಅವತ್ತಿನ ಆಡಳಿತ ಅವಧಿನಲ್ಲಿ ಏನು ಮಾಡಿದ್ದಾರೆ ಅದ್ರ ಬಗ್ಗೆ ನಾವು ಯಾವತ್ತೂ ಟೀಕೆ ಟಿಪ್ಪಣಿಗಳಾಗಲಿ, ಹಿಂದೆ ಈಗ ಬಾಲಣ್ಣವ್ರು ಗೆದ್ದ ಮೇಲಾದರೆ ಹಿಂದಿನ ಮಂಜುನಾಥ್ ಅವ್ರು ಏನೂ ಮಾಡಲಿಲ್ಲ ಅಂತ ಆಗಲಿ ನಾವೆಲ್ಲೂ ಮಾತಾಡ್ದವ್ರಲ್ಲ. ಸನ್ಮಾನ್ಯ ಶಾಸಕರು ಹೇಳಿದ್ರು, ನಮ್ಮ ಕೆಲಸ ನಾವು ಮಾಡೋಣ ಅಂತ ಹೇಳಿದ್ರು. ಇದುವರೆಗೂ ಶಾಸಕರು ಮಾತಾಡಬೇಕಾದಾಗ ಮಂಜಣ್ಣ ಮಂಜಣ್ಣ ಅನ್ನೋ ಒಂದು ಭಾಷೆನ ಬಳಸ್ತಾರೆ. ಯಾವತ್ತೇ ಆಗಲಿ ಏಕವಚನದಲ್ಲಾಗಲಿ ಅಥವಾ ಬೇರೆ ರೀತಿಯಲ್ಲಾಗಲಿ ಮಾತಾಡಿದ್ದು ನಾವು ನೋಡಿಲ್ಲ ಸನ್ಮಾನ್ಯ ಬಾಲಣ್ಣವರು. ಆದರೆ ಮಂಜಣ್ಣವರು ಸಮಯ ಬಂದಾಗ ವಾರಕ್ಕೆ 15 ದಿವಸಕ್ಕೆ ಒಂದ್ಸತಿ ಮಾಗಡಿಗೆ ಬರ್ತಾರೆ. ಬಂದಾಗ ಅವರು ಮಾತಾಡ್ತಕ್ಕಂಥ ಮಾತುಗಳು ಯಾವ ರೀತಿ ಇರುತ್ತೆ ಅಂತಂದರೆ, ನಮಗೂ ಬಾಲಣ್ಣವ್ರಿಗೆ ಅಭಿಮಾನಿಗಳಿದ್ದಾರೆ, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಬಂಧುಗಳಿದ್ದಾರೆ, ಅವ್ರಿಗೂ ಅವ್ರ ಪಕ್ಷದ ಕಾರ್ಯಕರ್ತ ಬಂಧುಗಳಿದ್ದಾರೆ. ಅವ್ರ ಮಧ್ಯೆ ತಂದಿಡುವಂಥ ಕೆಲಸನ ಮಾಡ್ತಿದ್ದಾರೆ. ಅವ್ರ ಉದ್ದೇಶ ಏನಂತ ನಮಗೆಲ್ಲರಿಗೂ ಅರ್ಥ ಆಗುತ್ತೆ ಚೆನ್ನಾಗಿ. ಕಾರಣ ಏನಪ್ಪ ಅಂತಂದರೆ, ರಾಜಕಾರಣ ಮಾಡಲಿಕ್ಕೆ ಒಂದು ವೇ ಬೇಕು. ಏನು ಮಾಡಲಿಲ್ಲ ಅಂದರೆ ಎತ್ತಿಕ್ಬಿಟ್ಟು ಎಲ್ಲರನ್ನೂ ಇಲ್ಲಿ ಒಳಜಗಳ ತಂದಿಕ್ಬಿಟ್ಟು ಕಾರ್ಯಕರ್ತರು ಕಾರ್ಯಕರ್ತರ ಮಧ್ಯದಲ್ಲಿ ಹೊಡೆದಾಡ್ಕೊಂಡು ಸಾಯಲಿ, ನಾವು ರಾಜಕಾರಣ ಮಾಡ್ಕೊಳ್ಳೋಣ ಅಂತ ಅವ್ರ ಉದ್ದೇಶ ಆಗಿದೆ. ನಾವು ಪ್ರತಿಯೊಂದು ಪ್ರೆಸ್ ಮೀಟನ್ನು ಅವ್ರದನ್ನು ಅಬ್ಸರ್ವ್ ಮಾಡಿದ್ದೀವಿ. ಅವ್ರು ಮಾಡ್ತಕ್ಕಂಥ ಪ್ರೆಸ್ ಮೀಟಲ್ಲಿ ಪ್ರತಿ ಭಾಷೆನೂ ಏಕವಚನ ಬಳಸ್ತಾರೆ. ನೀನು, ತಾನು, ಖಾಲಿ ಡಬ್ಬ, ಆಮೇಲೆ ಏನೇನೋ ಕಿಕ್ ಬ್ಯಾಕ್ ತೊಗೊಂಡಿದ್ಯಾ, ಹಾಗೆಲ್ಲ ಹೇಳ್ತಾರೆ. ಎಲ್ಲದಕ್ಕೂ ತನಿಖೆನೇ ಆಗೋಗ್ಬಿಡಿ.
ಅವ್ರೇನಾದ್ರು ಬಾಲಕೃಷ್ಣ ಅವ್ರು ಕಿಕ್ ಬ್ಯಾಕ್ ತೊಗೊಂಡಿದ್ರೆ ಹಿಂದೇನೂ ಸಹ ಗಾಳಿಲಿ ಗುಂಡು 600 ಕೋಟಿ ಹಗರಣ, 1200 ಕೋಟಿ ಹಗರಣ ಅಂತ ಅಂದ್ರಿ. ಇದುವರೆಗೂ ತನಿಖೆ ಮಾಡೋಕ್ಕಾಗಲಿಲ್ಲ. ತನಿಖೆ ಮಾಡಿದ ಅದನ್ನ ಪ್ರೂವ್ ಮಾಡೋಕ್ಕಾಗಲಿಲ್ಲ. ಯಾಕೆಂದ್ರೆ ಅದು ನಡೆದೇ ಇಲ್ಲ. 600 ಕೋಟಿ ಆ ಟೈಮಲ್ಲಿ ನಮ್ಮ ಮಾಗಡಿ ತಾಲೂಕಿಗೆ ದುಡ್ಡೇ ಬಂದಿರಲಿಲ್ಲ. ಸುಮ್ಮನೆ ಗಾಳಿಲಿ ಗುಂಡು ಹೊಡೆದ್ರಿ. ಈಗಲೂ ಯಾವುದೋ ಮೊನ್ನೆ ಎಕ್ಸ್ಪ್ರೆಸ್ ಕೆನಲ್ ಬಗ್ಗೆನೂ ಹೇಳಿದ್ರಿ, 900 ಕೋಟಿ ಬಿಡುಗಡೆ ಮಾಡ್ಕೊಂಡು 330 ಕೋಟಿ 300 ಕೋಟಿ ಕಿಕ್ ಬ್ಯಾಕ್ ಬಂದ್ಬಿಟ್ಟಿರಬೇಕು ರಂಗನಾಥ್ ಅವ್ರಿಗೆ, ಬಾಲಕೃಷ್ಣ ಅವ್ರಿಗೆ ಏನೋ ಥರ ಮಾತಾಡಿದ್ರಿ.
ಕಿಕ್
ಅವತ್ತು ತಾಳ್ಮೆಯಿಂದ ಇದ್ವಿ, ಏನೋ ಮಾತಾಡ್ಕೊತಾರೆ ಅಂತ. ಆಮೇಲೆ ಮಧ್ಯದಲ್ಲಿ ಮಾತಾಡಿದ್ರಿ, ನೀನು ತಾನು ಖಾಲಿ ಡಬ್ಬ ಅಂತ ಏನೇನೋ ಮಾತಾಡಿದ್ರಿ. ನೋಡ್ರಿ, ಅಭಿವೃದ್ಧಿ ಮಾಡೋದು ಪ್ರತಿಯೊಬ್ಬರು ಒಂದೇ ವರ್ಷಕ್ಕೆ 5 ವರ್ಷಕ್ಕೆ ಯಾವುದೂ ಆಗಲ್ಲ. ಹಂಗಾಗಂಗಿದ್ರೆ ಇಡೀ ಇಂಡಿಯಾ ಮತ್ತೆ ಮತ್ತೆ ಟೆಂಡರ್ ಕರೆಯುವಂಥ ಅವಶ್ಯಕತೆನೇ ಇರಲಿಲ್ಲ. ಅಭಿವೃದ್ಧಿ ಹಂತ ಹಂತವಾಗಿ ಆಗ್ತಾ ಇರ್ತದೆ. ಅವರಾದಾಗಲೂ ಅಷ್ಟಾಗಿರ್ತದೆ, ನಾವಾದಾಗಲೂ ಮಾಡ್ತಾರೆ. ಅವಕಾಶ ಸಿಕ್ತಂಗೆ ಅಭಿವೃದ್ಧಿ ಆಗ್ತದೆ. ಮಾಗಡಿ ಟೌನಿನ ವಿಚಾರ ಬಂದಾಗ ಟೌನಿನ ಎಲ್ಲ ಮಹಾಜನತೆ ಕೂತ್ಕೊಂಡು ಮಾನ್ಯ ಶಾಸಕರ ಹತ್ರ ಡಿಸ್ಕಸ್ ಮಾಡಿ ದೇವಸ್ಥಾನ ಬೇಕು ಬೇಡ ಅದು ಅಭಿವೃದ್ಧಿ ಬಗ್ಗೆ ಚಿಂತೆ ಮಾಡ್ತಾರೆ. ಫ್ಲೈಓವರ್ ಮಾಡಿದ್ರೆ ಏನಾಗುತ್ತೆ, ಫ್ಲೈಓವರ್ ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ ಅಂತ ಜನಗಳಿಗೆ ಬಿಟ್ಟಿದ್ದು. ಮಾಗಡಿ ಟೌನಲ್ಲಿ ಫ್ಲೈಓವರ್ ಮಾಡಿ ಮೇಲೆಲ್ಲ ಬಸ್ಗಳು ಹೊರಟೋದ್ರೆ ಕೆಳಗಡೆ ಏನು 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 ವ್ಯಾಪಾರ ನಡೆಯುತ್ತೆ? ಈಗ ಎಲ್ಲೆಲ್ಲಿ ಅಭಿವೃದ್ಧಿ ಆಗಿದೆ ನೋಡಿದಿರಲ್ಲ, ಫ್ಲೈಓವರ್ ಆಗ್ತಾವಲ್ಲ ಏನೇನಾಗಿದೆ ಅದನ್ನು ಜನತೆ ತೀರ್ಮಾನ ಮಾಡಿ. ಆದರೆ ಮಾತು ಇಡ್ತಾ ಇರಲಿ, ತಂದಿಕ್ಬಿಟ್ಟು ರಾಜಕಾರಣ ಮಾಡೋದು ಬೇಡ. ಆಮೇಲೆ ಗೌರವ ಅಗೌರವಯುತವಾಗಿ ಮಾತಾಡೋದು ಬೇಡ. ಆ ಥರ ಮಾತಾಡಿದಾಗ ಮುಂದಿನ ದಿನಗಳಲ್ಲಿ ನಿಮಗೆ ಬೆಲೆ ಇಲ್ದಂಗೆ ಆಗುತ್ತೆ. ಈಗ ನಮ್ಮ ನರಸಿಂಹಮೂರ್ತಣ್ಣವ್ರಿಗೆ ಎಷ್ಟು ಏಜ್ ಆಗಿದೆ, ಮಂಜು ಅವ್ರಿಗೆ ಎಷ್ಟು ಏಜ್ ಆಗಿದೆ ಅಲ್ವಾ? ನಾವು ಮಾತಾಡ್ಬೋದಲ್ಲ, ಏಕವಚನದಲ್ಲಿ ಆದಿಲ್ ಹೋಗ್ಬೇಕಾದ್ರೆ ಏಕವಚನ ಮಾತಾಡ್ಬೋದಲ್ಲ, ಏನು ಮಾಡ್ಕೊತೀರಾ? ನೀವು ಕೊಟ್ಟಂಥ ಗೌರವ ನಾವು ಕೊಡ್ತೀವಿ. ದಯವಿಟ್ಟು ನಿಮ್ಮನ್ನು ಮನವಿ ಮಾಡ್ತೀವಿ, ಕಾರ್ಯಕರ್ತರುಗಳ ಮಧ್ಯದಲ್ಲಿ ಬೆಂಕಿ ಇಡುವಂಥ ಕೆಲಸ ಬೇಡ. ನಿಮ್ಮ ಅಭಿಮಾನಿಗಳಿಗೂ ನೋವಾಗೋದು ಬೇಡ, ನಮ್ಮ ಅಭಿಮಾನಿಗಳು ನಮ್ಮ ಪಕ್ಷದ ಕಾರ್ಯಕರ್ತರುಗಳು ನೋವಾಗೋದು ಬೇಡ. ಮಾತು ಸ್ವಚ್ಛತೆ ಇರಲಿ, ಗೌರವಯುತವಾಗಿ ಮಾತಾಡಲಿ. ನೀವೇನಾದರೂ ಈಗ ಸಾರ್ವಜನಿಕ ಜೀವನದಲ್ಲಿ ಪ್ರತಿಯೊಬ್ಬರು ಸಲಹೆ ಕೊಡ್ಬೋದ್ರಿ. ಸಲಹೆ ಕೊಡಬೇಕು ಅಂದರೆ ಮಾಧ್ಯಮಗಳ ಮುಖಾಂತರ ಕೊಡಲಿ, ಪತ್ರಗಳ ಮುಖಾಂತರ ಕೊಡಲಿ. ಹಂಗೂ ವಿರುದ್ಧವಾಗಿ ನಡೆದಾಗ DC ಇದ್ದಾರೆ, ಜಿಲ್ಲಾ ದಣಿ ಇದ್ದಾರೆ, ಅವ್ರ ಹತ್ರ ಹೋಗಿ ಧರಣಿ ಮಾಡಿ, ಸ್ಥಳದಲ್ಲಿ ಹೋಗಿ ಧರಣಿ ಮಾಡಿ ನ್ಯಾಯ ತಗೊಳ್ಳಿ. ಅದು ಬಿಟ್ಟು ಏಕವಚನ ಬಳಸೋದು ಬಿಡಬೇಕು ಅಂತ ಹೇಳಿ ನಾನು ಕಾಂಗ್ರೆಸ್ ಪಕ್ಷದ ತಾಲೂಕಿನ ಅಧ್ಯಕ್ಷನಾಗಿ ಮನವಿ ಮಾಡ್ತಾ ಇದ್ದೀನಿ ಮಂಜು ಅವ್ರಿಗೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸ್ಕೊಬೇಕು. ಸರಿಪಡಿಸ್ಕೊಳ್ಳಿಲ್ಲ ಅಂದರೆ ನಮ್ಮ ಕಾರ್ಯಕರ್ತರು ಅಬಲರಲ್ಲ, ನಾವು ಸಬಲವಾಗಿದ್ದೀವಿ, ಸರ್ಕಾರ ಇದೆ, ಹೋರಾಟ ಮಾಡೋಕ್ಕೆ ಹಿಂಜರಿಯಲ್ಲ. ಆದರೆ ನಾವು ಶಾಸಕರ ಒಂದು ಅವ್ರ ನಡೆನ ನಾವು ಫಾಲೋ ಮಾಡ್ತಾ ಇದ್ದೀವಿ. ನೀವು ದಯವಿಟ್ಟು ಇದರಲ್ಲಿ ಮಾತಿನ ವರಸೆನ ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ.
ನಿನ್ನೆ ಏನು ಮಾಜಿ ಶಾಸಕರು ಯಾವುದೋ ಧಾರ್ಮಿಕ ವಿಚಾರವನ್ನು ಎತ್ಕೊಂಡು ಕೀಳುಮಟ್ಟದ ಪದಗಳನ್ನ ಉಪಯೋಗಿಸಿ ನಮ್ಮ ಶಾಸಕರ ಬಾಲಣ್ಣವ್ರ ಬಗ್ಗೆ ಕೀಳುಮಟ್ಟದ ಪದಗಳನ್ನು ಉಪಯೋಗಿಸಿ ಎಲ್ಲ ಮಾತಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಶಿವಕುಮಾರ್ ಅವರು ದಾಖಲೆಗಳನ್ನ ಸಹ ತಂದಿದ್ದಾರೆ, ಅದು ನಿಮ್ಮ ಮುಂದೆ ಬಿಡುಗಡೆ ಮಾಡ್ತಾರೆ. ನಾನು ಹೇಳೋದಾದ್ರೂ ಇಷ್ಟೇ, ಇವತ್ತೇನು ಕುಂಠಿತ ಆಗಿದೆ, 2 ವರ್ಷ ಆಗಿದೆ ಅಂತೇಳಿ, 1.5 ವರ್ಷ ಆಗಿದೆ ಅಧಿಕಾರಕ್ಕೆ ಬಂದು ಬಾಲಣ್ಣವರು, ಕುಂಠಿತ ಆಗಿದೆ ಕೆಲಸ ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ಇದ್ದಂಥ ಕಾಲದಲ್ಲಿ ಏನಾದರೂ ರಸ್ತೆಯನ್ನು ಸುಗಮವಾಗಿ ಆಗಲಿಕ್ಕೆ ಜಾಗಗಳನ್ನ ಬಿಡಿಸ್ಕೊಟ್ಟಿದ್ರೆ ಇಷ್ಟೊತ್ತಿಗೆ ಯಾವತ್ತೂ ರಸ್ತೆ ಸುಗಮವಾಗಿ ಆಗ್ತಾಯಿತ್ತು. ಇವತ್ತು ಬಾಲಣ್ಣವ್ರು ಬಂದ ಮೇಲೆ ತಾವರೆಕೆರೆಯಿಂದ ಹಿಡ್ದು ತಾವರೆಕೆರೆ ಆಗ್ಬೋದು, ತಿಪ್ಕೊಂಡೊಳ್ಳಿ ಆಗ್ಬೋದು, ಶಾನ್ಭೋಗ್ನಹಳ್ಳಿ, ಬಾಚನಟ್ಟಿ ಎಲ್ಲ ಕಡೆ ಸಹ ರಸ್ತೆ ಮಾಡಲಿಕ್ಕೆ ಅಡಚಣೆ ಇತ್ತು. ರೈತರು ಪ್ರಾಪರ್ಟಿಗಳನ್ನ ಬಿಟ್ಕೊಟ್ಟಿರಲಿಲ್ಲ, ಅಡಚಣೆ ಇತ್ತು. ಆ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ತಡ ಆಗಿ ಒತ್ತಡ ತಂದು, ಕಾಂಟ್ರಾಕ್ಟ್ಗಳ ಮೇಲೆ ಒತ್ತಡ ತಂದು ಕೆಲಸ ಆಗಲೇಬೇಕು ಅಂತೇಳಿ ಮೊನ್ನೆ ತಾನೇ ರೀಸೆಂಟಾಗಿ 50 ಕೋಟಿ ಬಿಡುಗಡೆ ಮಾಡಿ ಕೆಲಸಗಳು ಫಾಸ್ಟಾಗಿ ಮಾಡಬೇಕು ಅಂತೇಳಿ ಮಾಡ್ತಾ ಇರೋದು ಒಂದು ಕಡೆ. ಪಟ್ಟಣ ಬೇಗ ಅಭಿವೃದ್ಧಿ ಆಗಬೇಕು, ಪಟ್ಟಣದ ರಸ್ತೆ ಎಲ್ಲ ಒಂದು ಕಡೆ ಆಗಬೇಕು ಅಂತೇಳಿ ಪಟ್ಟಣದ ರಸ್ತೆ ಮಾಡಲಿಕ್ಕೆ ಅಂತ ಹೊರಟಿದ್ದಾರೆ. ಒಂದು ಕಿಂಚಿತ್ತು ದಾಖಲೆ ಇದೆ, ಬಾಲಣ್ಣವರೇನಾರು ಅಧಿಕಾರಕ್ಕೆ ಬಂದ ಮೇಲೆ, ಶಾಸಕರಾದ ಮೇಲೆ ಒಂದು ಕಿಂಚಿತ್ತು ಒಂದು ದಿನಾಂಕವನ್ನು ನೀವು ತಿಳಿಸಿ, ಒಂದು ಕಿಂಚಿತ್ತು ಸಹ ಬದಲಾವಣೆಯನ್ನು ಮಾಡಿಲ್ಲ. ನಿಮ್ಮ ಕಾಲದಲ್ಲಿ ಏನಾಗಿತ್ತೋ ಅದನ್ನು ಮಾತ್ರ ಬದಲಾವಣೆಯನ್ನು, ಅದನ್ನು ಅದೇ ಥರ ಕೆಲಸವನ್ನು ಮಾಡಲಿಕ್ಕೆ ಹೇಳಿದ್ದಾರೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಬದಲಾವಣೆ ಆಗಿಲ್ಲ. ಈ ಧಾರ್ಮಿಕ ವಿಚಾರವನ್ನು ತೆಗೆದುಕೊಂಡು ದಯವಿಟ್ಟು ನೀವು ಬೆಂಕಿ ಹಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ತೊಡೆ ತಟ್ಟ ಕೆಲಸ ಅಂತದ್ದು, ಗಂಡಸ್ತನ ಕೆಲಸ ಅಂತದ್ದು ಇವನು ಮಾಡ್ತಾ ಇದ್ದೀರಾ. ದಯವಿಟ್ಟು ಬಿಡಬೇಕು, ಈ ಸಂಸ್ಕೃತಿಯನ್ನು ಬಿಡಬೇಕು. ನಮ್ಮ ಮಾಗಡಿ ತಾಲೂಕಿನ ಜನ ಈ ಸಂಸ್ಕೃತಿಯನ್ನು ಕೇಳೋದಿಲ್ಲ. ಒಡಿಬಡಿ ತಾಲೂಕಲ್ಲ ಇದು, ಇದು ಶಾಂತಿಯುತವಾದಂಥ ಮಾಗಡಿ ತಾಲೂಕು, ಇದು ಕರ್ನಾಟಕ ಸಂಸ್ಕೃತಿಯನ್ನು ಹೊಂದಿರುವಂಥ ಮಾಗಡಿ ತಾಲೂಕು. ದಯವಿಟ್ಟು ತಮ್ಮನ್ನು ಮನವಿಯನ್ನು ಮಾಡ್ಕೊಳ್ತೀವಿ, ಕಾರ್ಯಕರ್ತರಿಗೆ ಎತ್ಕಟ್ಟುವಂಥ ಕೆಲಸ ಆಗ್ಬೋದು, ಧಾರ್ಮಿಕ ವಿಚಾರವನ್ನು ಎತ್ಕಟ್ಟುವಂಥ ಕೆಲಸ ಅಂತೂ ದಯವಿಟ್ಟು ನೀವು ಮಾಡಬೇಡಿ. ಏನಾರು ಇದ್ದರೂ ಡೈರೆಕ್ಟ್ ದಾಖಲೆಗಳಿದೆ, ನೀವೇ ಮಾಧ್ಯಮದವ್ರು ಇದ್ದೀರಾ, KCPನವ್ರು ಕೇಳ್ಕೊಬೋದು. ಇವತ್ತು ಏನಾದರೂ ಬಾಲಣ್ಣವರು MLA ಆದಮೇಲೆ ಏನಾದ್ರು ತಿದ್ದುಪಡಿ ಮಾಡಿಸಿದಾರಾ, ದೇವಸ್ಥಾನವನ್ನು ಉಳಿಸಿಕ್ಕೆ ಹೋರಾಟ ಮಾಡ್ತಾ ಇದ್ದಾರಾ, ಹೊಡಿಲಿಕ್ಕೆ ಹೋರಾಟ ಮಾಡ್ತಾರೆ, ನೀವು ಕೇಳ್ಕೊಬೋದು, ಚರ್ಚೆ ಮಾಡ್ಬೋದು. ಎಲ್ಲೂ ಹೋಗಿಲ್ಲ, ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳ ಹತ್ರ ಚರ್ಚೆ ಮಾಡ್ಬಿಡು, ನಮ್ಮ ಹತ್ರ ದಾಖಲೆಗಳಿದೆ. ಅದನ್ನ ಬಿಟ್ಟು ತಾಲೂಕು ಆಫೀಸಿಂದ ಫ್ಲೈಓವರ್ ಮಾಡಿಸಿ, ನೀವೇ MLA ಆಗಿದ್ರಿ, ನೀವು ಮಾಡ್ಬೋದಾಗಿರ್ಬೇಕಾ? ತಿರುಮಲಿ ಗೇಟಿಂದ ಮಾಡಿಸ್ಬೋದಾಗಿತ್ತಲ್ಲ, ತಿರುಮಲಿ ಗೇಟಿಂದ ಸೋಮೇಶ್ವರ ಗುಡ್ಡ ತನಕ ನೀವೇ ಫ್ಲೈಓವರ್ ಮಾಡಿಸ್ಬೋದಾಗಿತ್ತಲ್ಲ, ಅದನ್ನ ಯಾಕೆ ಚಿಂತನೆ ಮಾಡಲಿಲ್ಲ? ಈಗ ಯಾಕೆ ಚಿಂತನೆ ಮಾಡ್ತಾ ಇದ್ದೀರ ಅದನ್ನ? ದಯವಿಟ್ಟು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ, ಏಕವಚನವನ್ನ ಬಿಡಿ. ಮಾಗಡಿ ತಾಲೂಕು ಆ ಸಂಸ್ಕೃತಿಯನ್ನ ಕೇಳೋದಿಲ್ಲ. ಕಾರ್ಯಕರ್ತರು ಯಾರು ಸುಮ್ಮನೆ ಕೈ ಕಟ್ಟಿ ಕುತ್ಕೊಳ್ಳೋದಿಲ್ಲ. ಕಾರ್ಯಕರ್ತರಲ್ಲಿ ಎತ್ಕಟ್ಟುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ, ಇಂಥ ಕೆಲಸವನ್ನ ಬಿಡಿ. ನಮ್ಮ ಜಲವಂತ ಸಮಸ್ಯೆ ಏನಿದೆ ಇವತ್ತು ಮಾಗಡಿ ತಾಲೂಕಿಗೆ, ಹೇಮಾವತಿ ನೀರು ಜಲವಂತ ಸಮಸ್ಯೆ ಇದೆ. ನಿಮ್ಮ MPಗೆ ಎಷ್ಟು ವರ್ಷ, ಎಷ್ಟು ತಿಂಗಳಾಯ್ತು ಇವತ್ತಿಗೆ? ಒಂದೇ ಒಂದು ಸದ್ದು ಎಲ್ಲಾದ್ರೂ ಒಂದು ಸದ್ದು ತುಮಕೂರು ಜಿಲ್ಲೆನಲ್ಲಿ ಇವತ್ತು JDSನವರು ಮತ್ತು BJPಯವರು ವಿರೋಧ ಮಾಡ್ತಾ ಇದ್ದಾರೆ ಲಿಂಕ್ ಕ್ಯಾನಲ್ ಬಗ್ಗೆ. ಒಂದೇ ಒಂದು ಸಭೆ ಮಾಡಿದ್ದೀರಾ ನೀವೇನಾದ್ರೂ? ನಿಮ್ಗೆ ಅಷ್ಟು ನೈತಿಕತೆ ಇದ್ದರೆ, ಮಾಗಡಿ ತಾಲೂಕು ಬಗ್ಗೆ ಅಭಿಮಾನ ಇದ್ದರೆ, ನಿಮ್ಮ ತಾಲೂಕಿನ ಜನ ನಿಮ್ಗೇನಾದ್ರು ಓಟ್ ಹಾಕಿ ಗೆಲ್ಸಿದರೆ, ನಮ್ಗೆ 52,000 ಓಟ್ ಹಾಕಿ ಗೆಲ್ಸಿದರೆ ಅಂತ ಒಂದು ಋಣ ತೀರಿಸ್ಬೇಕು ಅನ್ನೋದಿದ್ರೆ ಅವನ್ನೆಲ್ಲ ಕುಂಡಿಸಿ ಕುಂಡಿಸಿ ಲಿಂಕ್ ಚಾನಲ್ ಬೇಗ ಕೆಲಸ ಮಾಡಲಿಕ್ಕೆ ನೀವು ಅನುವು ಮಾಡಿಕೊಡಿ. ನಿಮ್ಮ MP ಅವ್ರನ್ನ ಮಾಗಡಿ ತಾಲೂಕಿನ ಜನ 30,000 ಓಟು, 29,000 30,000 ಓಟ್ ಹಾಕಿ ಗೆಲ್ಸಿದ್ರು. ಒಂದು ಕೃತಜ್ಞತಾ ಸಭೆಯನ್ನು ಮಾಡಲಿಕ್ಕೆ ನಿಮಗೆ ಒಂದು ಇದಿಲ್ಲ, ಸಮಯ ಪ್ರಜ್ಞೆ ಇಲ್ಲ. ನಿಮ್ಮ MP ಅವ್ರನ್ನ ಕರ್ಕೊಂಬಂದು ಒಂದ್ಸಲ ಜನಗಳು ಮಾತಾಡ್ಸ್ಕೊ ಅಭಿನಂದನೆ ಮಾಡಲಿಲ್ಲ ನೀವು. ಅಂಥದ್ರಲ್ಲಿ ಈಗ ಎಲ್ಲೋ ಒಂದು ಕಡೆ ಒಳ್ಳೆ ಕೆಲಸಗಳಾಗ್ತಾ ಇರಬೇಕಾದ್ರೆ ಇಂಥ ಎತ್ತ ಕಟ್ಟುವಂಥ ಕೆಲಸವನ್ನು ಮಾಡೋದು ದಯವಿಟ್ಟು ತಪ್ಪು. ಮತ್ತು ಹೇಮಾವತಿ ನೀರು ನಮ್ಗೆ ಬರಬೇಕು. ನಮಗೆ ಬರಬೇಕಾದ್ರೆ ಇರುವಂಥದ್ದು JDS ಮತ್ತು ಏನು BJP ಕಾರ್ಯಕರ್ತರು ಗಲಾಟೆ ಮಾಡ್ತಾ ಇದ್ದಾರೆ ಲಿಂಕ್ ಕೆಲಸದ ಬಗ್ಗೆ. ದಯವಿಟ್ಟು ಹೇಳ್ತಾ ಇದ್ದೀವಿ, ನಿಮ್ಮೆಲ್ಲ ನಿಮ್ಮ ಸ್ನೇಹಿತರುಗಳು ಏನಿದ್ರು ಅವರಿಗೆಲ್ಲ ಮನವಿ ಮಾಡಿ. ನಮ್ಮ DCM Shivakumar ಸಾಹೇಬರು ಮೊನ್ನೆ ತಾನೇ ಹೇಳಿದ್ದಾರೆ ಕನಕಪುರದಲ್ಲಿ, ನಾನು ಮಾಡೇ ತೀರ್ತೀನಿ ಅಂತೇಳಿ. ಆ ಛಲ ಬರಬೇಕು ನಿಮಗೆ. ಅದನ್ನು ಬಿಟ್ಬಿಟ್ಟು ಎತ್ತುಕಟ್ಟಂಥ ಕೆಲಸ ಮಾಡೋದು ರಾಜಕೀಯವಾಗಿ, ಧಾರ್ಮಿಕವಾಗಿ ನಮ್ಮ ಮಾಗಡಿ ತಾಲೂಕಲ್ಲಿ ಯಾವುದೇ ಧಾರ್ಮಿಕ ಗಲಾಟೆಗಳಾಗ್ತಾ ಇಲ್ಲ. ಈಗ ನಾವು ನೋಡಿದ್ದೀವಿ, ಈ ರೋಡ್ನಲ್ಲೇ ಉದಾಹರಣೆಗೆ ತೆಗೆದುಕೊತು ಅಂದರೆ ಕೆಂಸಾರ ಆಗ್ಬೋದು, ದೋಣ್ಕುಪ್ಪೆ ಆಗ್ಬೋದು, ಸುಮಾರು ಕಡೆ ಒಳ್ಳೊಳ್ಳೆ ದೇವಸ್ಥಾನಗಳು ಕಟ್ಕೊಂಡಿದ್ದಾರೆ. ದೇವಸ್ಥಾನ ಇರ್ಬೇಕಿಲ್ಲ ಅಂತಲ್ಲ, ನಾವು ಬೆಳಿಗ್ಗೆ ಎದ್ದು ದೇವರು ಅವ್ರಿಗಿಂತ ಹೆಚ್ಚಿಗೆ ನಾವು ದೇವ್ರು ನಂಬ್ತೀವಿ. ಆದ್ರೆ ಎಲ್ಲ ಒಂದು ಕಡೆ ಸುಸಜ್ಜಿತವಾಗಿ ಎಲ್ಲ ಒಂದು ಕಡೆ ರಸ್ತೆ ಆಗ್ತಾ ಇದೆ, ಎಲ್ಲ ಒಂದು ಕಡೆ ಒಳ್ಳೇದಾಗ್ತದೆ, ಪಟ್ಟಣ ಅಭಿವೃದ್ಧಿ ಆಗ್ತದೆ, ಅದ್ರ ಬಗ್ಗೆ ಚಿಂತನೆ ಮಾಡಬೇಕು. ನೀವೇ ಮಾಡ್ಬೋದಾಗಿತ್ತಲ್ಲ ಅವತ್ತು ಶಾಸಕರಾಗಿದ್ದಂಥ ಸಮಯದಲ್ಲಿ. ನೀವು ಅದು ರೆಡಿ ಮಾಡಿ ಹೋಗಿದ್ರೆ ಅವರೇ KCPನವ್ರು ಯಾಕೆ ಇದು ಮಾಡ್ತಾ ಇದ್ರು, ನೋಟಿಸ್ ಕೊಡ್ತಾ ಇದ್ರು? ದಯವಿಟ್ಟು ತಪ್ಪು ಸಂದೇಶವನ್ನು ದಯವಿಟ್ಟು ಜನಗಳಿಗೆ ತಿಳಿಸಿ ಧಾರ್ಮಿಕ ಭಾವನೆಯನ್ನು ಕೆದಕುವಂಥ ಕೆಲಸವನ್ನು ಮಾಡಬೇಡಿ ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ.
ಮಾಗಡಿಯಲ್ಲಿ ಇದ್ದೀವಿ, ನಮ್ಮದೇ ಆದಂಥ ಕಾನೂನಿದೆ, ಕಾನೂನು ನಡೀಲೇ ಹೋಗ್ಬೇಕು ನಾವು. ಈ ಕಾನೂನು ನಡೀಲಿ ಹೋಗ್ದಲೇ ಏನೇನೋ ಮಾಡಿಕೊಂಡು ಇವತ್ತು ಹಾಲಿ ಮತ್ತು ಮಾಜಿಯರು ಇವತ್ತು ಆ ದೇವಸ್ಥಾನದ ವಿಷಯದ ನಾನು ಪೇಪರ್ ಓದ್ದೆ ಮತ್ತು ವಾಟ್ಸಪ್ನ ಓದ್ದೆ, ಭಾಳ ದುಃಖ ಆಯ್ತು ನನಗೆ. ಆ ಗಣಪತಿ ದೇವಸ್ಥಾನಕ್ಕೋಸ್ಕರನೇ ಫೈಟ್ ಮಾಡ್ತಾರಲ್ಲ, ಆ ದೇವಸ್ಥಾನ ಉದ್ಭವ ಆಗಿದ್ದಲ್ಲ ಅದು. ನಾನು ಕಂಡಂಗಿದ್ದನು ಅಲ್ಲಿ ಸರ್ಕಲ್ ಇತ್ತು, ನರಸಿಂಹ ಸರ್ಕಲ್ ಇತ್ತು, ಮತ್ತು ಅಲ್ಲೊಂದು ಬಸ್ಪತ್ ಕಟ್ಟೆ ಇತ್ತು. ಏನೋ ಏನೋ 4 ಜನ ಸೇರ್ಕೊಂಡು ದುಡ್ಡು ಕೊಟ್ಬಿಟ್ಟು ಗಣಪತಿನ ಸರಿ ಮಾಡಿದ್ದಾರೆ. ಉದ್ಭವ ಗಣಪತಿ ಏನಲ್ಲ, ಬಟ್ ಈ ಗಣಪತಿನೇ ಕರೆಕ್ಟಾಗಿ ಮಾಡಬೇಕು, ಆ ದೇವಸ್ಥಾನ ಉಳಿಸ್ಬೇಕು ಅಂತ ಹೋಗ್ತಾರೆ. KCP road ಮಾಡ್ತಾ ಇದ್ದಾರೆ, ತಿಂಗಳಿಗೆ 3 ಜನ 4 ಜನ ಸಾಯ್ತಾ ಇದ್ದಾರೆ. ಆ ರೋಡ್ ಕ್ರಾಸಿಂಗ್ ಕರೆಕ್ಟಾಗಿಲ್ಲ, ಮತ್ತು ರೋಡ್ನ ಕರೆಕ್ಟಾಗಿ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ನಮ್ಮ ನಾಯಕರುಗಳು ಚಿಂತೆ ಮಾಡ್ತಾ ಇಲ್ಲ. ಸಾಯ್ತಾ ಇರೋ ಸಾಯ್ತಾ ಇರಲಿ ಅಂತ. 1ನೇ ತಾರೀಕು ಹೋದ ತಿಂಗಳು ನನ್ನ ಮಗನೇ ಸ್ವತಃ ರೋಡ್ ಚೆನ್ನಾಗಿಲ್ಲದೆ ಇದಕ್ಕೋಸ್ಕರನೇ ಇದನ್ನ ಮಾತಾಡ್ದಲೇ ರೋಡ್ ಸರಿ ಮಾಡೋಣ ಅಂತ ಬಿಟ್ಬಿಟ್ಟು ಗಣಪತಿನ, ಈ ಗಣಪತಿ ದೇವಸ್ಥಾನ ತಗೊಂಡೋಗಿ ಆನಂದ ಗಣಪತಿ ಅಂತ ಐತೆ, ಅಲ್ಲಿ ಮಡಗಿದ್ರು ಗಣಪತಿ ಇರ್ತಾನೆ. ಮತ್ತೆ ಕಾನೂನಿದೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಹೈವೇ ಒಳಗೆ ದೇವಸ್ಥಾನಗಳು ಇರಬಾರದು ಅಂತ. ಕುಣಲಲ್ಲಿ ದೊಡ್ಡ ದೇವಸ್ಥಾನ ಇತ್ತು, ಒಡೆದು ಬಿಸಾಕಿದ್ರು. ಇಲ್ಲಿ ನನ್ಮಗಳ ತಾವು ದೊಡ್ಡ ದೇವಸ್ಥಾನ ಇತ್ತು, ಒಡೆದಾಕಿದ್ರು. ಸೂರಪ್ನಳ್ಳಿನ ಆಂಜನೇಯ ದೇವಸ್ಥಾನ ಇತ್ತು, ಒಡೆದಾಕಿದ್ರು. ಆದ್ರೆ ಈ ದೇವಸ್ಥಾನನೇ ಒಂದು ಇದು ಹೊಡಿಬಾರ್ದು ಅಂತ ಅಂದ್ಬಿಟ್ಟು ಮಾಜಿ ಬಂದಿದ್ದಾರೆ ಇವಾಗ ನಾಳೆ ಸ್ಟೇಟ್ಮೆಂಟ್. ಇನ್ನೇನು ಬೇರೆ ಕೆಲಸ ಇಲ್ಲ ಇವ್ರಿಗೆ. ಅವ್ರ ಕಾಲದಲ್ಲೂ 5 ವರ್ಷ ಇತ್ತು, ನಾವು ಅವ್ರ ಜೊತೆ ಇದ್ವಲ್ಲ.
ಆ ರೋಡ್ಗಳು ಸರಿಪಡಿಸ್ರಿ, ಆಕ್ಸಿಡೆಂಟ್ಗಳು ಆಗ್ತಾ ಇದಾವಲ್ಲ, ಆಕ್ಸಿಡೆಂಟ್ ಆಗೋ ಜಾಗದಲ್ಲಿ ಅಂತ ನಿನ್ನೆನೂ ಒಂದು ಆಕ್ಸಿಡೆಂಟ್ ಆಯ್ತು ಎಲ್ಲಿ ಕೊಂಡಳಿತಾವು. ಅರ್ಥ ಏನಿದೆ ಅರ್ಥ? ಸಾವು ನೋವುಗಳ ಬಗ್ಗೆ ಚರ್ಚೆ ಮಾಡ್ದಲೇನೆ ಇವರು ಆ ರೋಡ್ಗಳು ನಿರ್ಮಾಣ ಮಾಡೋಕ್ಕಾಗ್ದಲೇ ಬರೇ ಒಂದು ದೇವಸ್ಥಾನದ ಅಭಿವೃದ್ಧಿ ಮಾಡ್ತೀನಿ, ದೇವಸ್ಥಾನ ಹೊಡಿಬೇಡಿ, ಅದರಿಂದ ಏನಾಗ್ಬೋದು, ಏನಾಗ್ತದೆ ಅನ್ನೋದು ದಯವಿಟ್ಟು ಪತ್ರಕರ್ತರೇ ಇದನ್ನ ಟೀಕೆ ಟಿಪ್ಪಣಿಗಳು ಬರಲಿ ಸರ್. ಇದನ್ನೆಲ್ಲ ಮಾಡೋದು ಬೇಕಾಗಿರೋದು ಜನಗಳಿಗೆ ಸಾವು ನೋವುಗಳ ಬಗ್ಗೆ ಚಿಂತೆ ಇರಬೇಕು ಸರ್. ಈ ನಮ್ಮ ಜನಾಂಗದ ಮತ್ತು ಈ ಜನಗಳದ ಒಂದು ಅಭಿವೃದ್ಧಿ ಬಗ್ಗೆ ಚಿಂತೆ ಇರಬೇಕು ಇವ್ರಿಗೆ. ಚಿಂತೆ ಬಿಟ್ಬಿಟ್ಟು ಬರೇ ಒಂದು ದೇವಸ್ಥಾನ ವಿರೋಧಿಗಳಲ್ಲ ನಾವು, ದೇವಸ್ಥಾನ ಎಲ್ಲಿ ಮಾಡಿದ್ರು ಹೋಗಿ ಹೋಗ್ತಾರೆ. ಒಂದು ದೇವಸ್ಥಾನಕ್ಕೋಸ್ಕರನೇ ಇವರು ಸ್ಟೇಟ್ಮೆಂಟ್ ಕೊಡ್ತಾರೆ ಮತ್ತು ಇವರು ಬೇಳೆ ಬೇಯಿಸ್ಕೊತಾರೆ ಅಂದರೆ ಇದು ರಾಂಗ್ ಸರ್, ಇದು ಸರಿ ಇಲ್ಲ. ದಯವಿಟ್ಟು KCP ರೋಡ್ನ ಕರೆಕ್ಟಾಗಿ ಶುದ್ಧವಾಗಿ ಮಾಡಲಿ, ರೋಡ್ ಶುದ್ಧವಾಗಿ ಮಾಡಿ ಜನಗಳಿಗೆ ಅಪಘಾತಗಳನ್ನ ತಡೀಲಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಇದು ಸರ್ ಖಂಡನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.